ಅವ್ರೇನು ಅವ್ರ ಅಪ್ಪನ ಮನೆಯಿಂದ ಕೊಡುದಿಲ್ಲ. ನಿಮ್ಯಾಗೆ 1,15,000 ಕೋಟಿ ರೂಪಾಯಿ ಸಾಲ ಮಾಡ್ಯಾರ. ನಾ ಹೇಳ್ದೆ ಸಿದ್ದರಾಮಯ್ಯ ಮಾನ್ಯ ಬಜೆಟ್ ಮ್ಯಾಗ ಅಲ್ಲ ಸಿದ್ದರಾಮಯ್ಯನವ್ರೆ, ಈಗ 1,15,000 ಕೋಟಿ ಮಾಡೀರಿ. ಪಾಪ ವಾಲ್ಮೀಕಿದ್ 184 ಕೋಟಿ ತಿಂದಿರಿ ದಲಿತರು, ನಾಚಿಕೆ ಆಗುದಿಲ್ಲ? ಆ ಬೋಯಿ ಒಟ್ಟರ ಸಮಾಜದ್ದು ದಲಿತರು ರೊಕ್ಕ ತಿಂತಾರಿ, ಅಂತ ಪಾಪ ಹತ್ತೈತಿ ಪಾಪ. ನಾ ಹೇಳ್ದೆ ಸಿದ್ದರಾಮಯ್ಯನವ್ರಿಗೆ, 185 ಕೋಟಿ ರೂಪಾಯಿ ಬರೇ ಒಬ್ಬ ವಾಲ್ಮೀಕಿ ಬಡವನಿಗೆ ಒಂದು ಪರಿವಾರಕ್ಕೆ 1 ಲಕ್ಷನೇ ನೀವು ಹಂಚಿದ್ರಂದ್ರ 18,500 ಕುಟುಂಬಗಳಿಗೆ 1 ಲಕ್ಷ ರೂಪಾಯಿ ಹೋಗ್ತಾ ಇತ್ತು. ಅದನ್ನ ತಂದು ಇಲ್ಲಿ ಬಳ್ಳಾರಿಯಾಗ ಬಂಗಾರ ಅಂಗಡಿಯಾಗ ದಾರು ಅಂಗಡಿಯಾಗ ಒಂದ್ ಎಂಪಿನ ಆರಿಸಿ ತರ್ಲಾಕ ಇವತ್ತು ನಾವೊಂದು ಕೇಸ್ ಹಾಕಿದೀವಿ. ನಾವೆಲ್ಲ ಬಿ ನಾಯಕರು ಎಲ್ಲ ಕೂಡಿ ಕೇಸ್ ಹಾಕಿ ಇವತ್ತು ನೋಡಿ CBIದವ್ರು ಹೇಳ್ಯಾರ ಭಾಳ ದೊಡ್ಡ ಹಗರಣ. ಇವತ್ತೇ CBI ನಾನು ಹೈಕೋರ್ಟಿಗೆ ಹೋಗಿ ಇದು ತೊಗೊಂಡ್ ಬಂದೀವಿ, CBI ಮಾಡ್ಬೇಕತ್ತ. ಇವತ್ತು ಭೂಮಿ ಒಟ್ಟರ ಸಮಾಜದ ರೊಕ್ಕ ತಿತ್ತೀರಿ, ನಾಚಿಕೆ ಆಗೋದಿಲ್ಲ? ಅಲ್ಲಿಂದ 25,000 ಕೋಟಿ ರೂಪಾಯಿ SCP TSP ಹಣ ಈ ಗ್ಯಾರಂಟಿಗಳಿಗೆ ಹಾಕೊಂಡಾರ. ಹಂಗಾದ್ರೆ ದಲಿತರು ಉದ್ಧಾರ ಹೆಂಗ ಆಗ್ತಾರ್ರಿ? ದಲಿತರು ಬಾಯಿ ತೆಗೆದ್ರೆ ಅಹಿಂದ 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 ಇಲ್ಲ, ಒಂದೇ ಉಳಿದದ ಹಿಂದ ಪೂರ್ತಿ. ಅಂದ್ರ ಇದನ್ನೆಲ್ಲ ನೀವು ತಿಳ್ಕೋಬೇಕು ಬಂಧುಗಳೇ. ಮುಂದಿನ ದಿವ್ಸನಾಗ ಒಂದು ಹೊಸ ರಾಜಕೀಯ ಒಂದು ಶಕ್ತಿ ಕರ್ನಾಟಕದಾಗ ಬೇಕಾಗಿದೆ. ನಾವೆಲ್ಲರೂ ಕೂಡಿ ನಮ್ಮ BV ನಾಯಕರು MLA ಆಗ್ಬೇಕು, ಮತ್ತೆ ಶಿವರಾಜ್ ಪಾಟೀಲ್ ಹೊಳ್ಳಿ ಬರ್ಬೇಕು, ಮತ್ತೆ ಯಾರ್ಯಾರು ಅದಾರ ಒತ್ತಾಟ ಹಿಡಿದು ನಮ್ಮವ್ರು ಬರ್ಬೇಕು. ಕರ್ನಾಟಕದಾಗ ಎಂಥ ಸರ್ಕಾರ? ಬುಲ್ಡೋಸರ್ ಸರ್ಕಾರ, ಅಭಿವೃದ್ಧಿ ಸರ್ಕಾರ, ಪಾಕಿಸ್ತಾನ ಜಿಂದಾಬಾದ್ ಅಂದವ್ರಿಗೆ ನಮ್ಮ ಸರ್ಕಾರ. ಪೊಲೀಸರಿಗೆ ಫುಲ್ ಪನಿಷ್ಮೆಂಟ್, ಪೊಲೀಸರಿಗೆ ಅಂಜಲಾಗ್ಯಾರ ಈಗ ಅವರು. ವಿಧಾನಸೌಧಕ್ಕೆ ಬರ್ತಾರ, ಪೊಲೀಸರನ್ನ ಅಂಜಿಸಿ ಒಳಗೆ ಬರ್ತಾರ. ಏನು ಪಾಕಿಸ್ತಾನದ ವಿಧಾನಸೌಧ ಮಾಡ್ದಂಗೆ ಮಾಡ್ಯಾರ ಅವ್ರು. ಹಿಂಗ ಪೊಲೀಸರ ಮೈ ಮ್ಯಾಗ ಹೋಗ್ಬಾರ್ದು. ನಾ ಏನಾರ ಮುಖ್ಯಮಂತ್ರಿ ಪೊಲೀಸರ ಮೈ ಮ್ಯಾಗ ಹೋಗಿದ್ರ ಅಲ್ಲೇ ಎನ್ಕೌಂಟ್ರೆ.